ನಿಮ್ಮ ಮಾತು ವಿಷಭ ಅವಳಿದ್ದಾರೆ ಲವ್ಲಿ ಚಿತ್ರದ ಬಗ್ಗೆ ಎಲ್ಲರಿಗೂ ನಮಸ್ಕಾರ ಸ್ಪೆಷಲಿ ಪ್ರೆಸ್ ಅಂಡ್ ಮೀಡಿಯಾ ಮತ್ತೆ ನಮ್ಮ ಡಿಜಿಟಲ್ ಮೀಡಿಯಾ ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಅಲ್ಲಿ ಬಂದಿರೋದಕ್ಕೆ ಆಕ್ಚುಲಿ ನನ್ನ ಸಿನಿಮಾಗೆ ಎಷ್ಟು ನರ್ವಸ್ ಆಗಿಲ್ಲ ಅಪ್ಪ ನಾನು ನನ್ನ ಕಂಡನ್ ಸಿನಿಮಾಗೆ ತುಂಬಾ ನರ್ವಸ್ ಆಗ್ತದೆ ಥ್ಯಾಂಕ್ ಯು ಸಿ ಏಳೆಂಟು ವರ್ಷದ ನಿಟ್ಟಿ ಸಿನಿಮಾದಿಂದ ಸೊ ಆ ಫ್ರೆಂಡ್ಶಿಪ್ ಇವತ್ತಿನವರೆಗೂ ನಡ್ಕೊಂಡು ಬಂದಿದೆ ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಜನರೇಷನ್ಗೆ ಪರ್ಸನಲ್ ಲೈಫ್ನ ಪ್ರೊಫೆಷನಲ್ ಲೈಫ್ನ ಹೇಗೆ ಹ್ಯಾಂಡ್ ಮಾಡಬೇಕು ಅನ್ನೋದಕ್ಕೆ ಇವರು ಎಕ್ಸಾಂಪಲ್ ಅಂತ ಹೇಳ್ಬೋದು ಇಲ್ಲ ಅದು ಯಾವ ರೀತಿ ಅವ್ರು ಮ್ಯಾನೇಜ್ ಮಾಡ್ತಾರೆ ಪ್ರಗತಿ ಅವರಿಗೆ ಟೈಮ್ ಕೊಡ್ತಾರೆ ಥ್ಯಾಂಕ್ ಯು ಗುರು ಥ್ಯಾಂಕ್ ಯು ಸೋ ಮಚ್ ಯು ಆ್ಯಂಡ್ ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್ ನೀವು ಮಾಡಿಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಫನ್ ದ ವಾಟ್ ಮೂರ್ ಮೈ ಹಾಟ್ ಮೀನ್ಸ್ ಅ ಲಾಟ್ ಲವ್ಲಿ ಕನ್ನಡ ಜನತೆಗೆ ಥ್ಯಾಂಕ್ಸ್ ಹೇಳಬೇಕು ನಾನು ಯಾಕಂದರೆ ಫಸ್ಟ್ ಲಾಂಚ್ ಆದಂಥ ಸಾಂಗ್ನ ಅಷ್ಟು ದೊಡ್ಡ ಹಿಟ್ ಮಾಡಿದ್ರಿ ಮತ್ತೆ ಸೆಕೆಂಡ್ ಸಾಂಗ್ ಬಂತು ಅದನ್ನು ಅಷ್ಟು ದೊಡ್ಡ ಹಿಟ್ ಮಾಡಿದ್ರಿ ಇವತ್ತು ಒಂದು ಲಾಂಚ್ ಆಯಿತು ನಿಮ್ಮೆಲ್ಲರಿಗೂ ಇಷ್ಟ ಆಯಿತಾ ಪಬ್ಲಿ ಆಗಿದೆಯಾ ಟ್ರೇಲರ್ ಎಸ್ ಇದೇ ಜೂನ್ ಹದಿನಾಲ್ಕಕ್ಕೆ ಎಲ್ಲ ಚಿತ್ರಮರ್ ಮಂದಿರಗಳಲ್ಲೂ ಸಿನಿಮಾ ರಿಲೀಸ್ ಆಗ್ತಾಯಿದೆ ನೀವೆಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಬೇಕು ಆ್ಯಂಡ್ ನಮ್ಮ ಇಂಡಸ್ಟ್ರಿಯ ಎಲ್ಲ ಆ್ಯಕ್ಟರ್ಸ್ ಆಗಿರ್ಬೋದು ಡಿರೆಕ್ಟರ್ಸ್ ಆಗಿರ್ಬೋದು ಪ್ರೊಡ್ಯೂಸರ್ಸ್ ಆಗಿರ್ಬೋದು ಇವರು ಎಲ್ಲರೂ ಒಂದು ನಮ್ಮ ಲವ್ಲಿ ಸಿನಿಮಾಗೆ ವಿಶಸ್ನ ಬಯಸಿದ್ರಿ ಥ್ಯಾಂಕ್ ಯು ಸೋ ಮಚ್ ನಾವೆಲ್ಲರೂ ಒಂದು ಅಂತ ಇದು ತೋರಿಸ್ಕೊಡುತ್ತೆ ಥ್ಯಾಂಕ್ ಯು ಫಾರ್ ಕಮ್ಮಿಂಗ್ ಸಿಡಿಸಿ ಮೀನ್ಸ್ ಅ ಲಾಟ್ ಹೌದು ನಾನೀಗ ರೆಸ್ಟಲ್ಲಿದ್ದೀನಿ ಆದಷ್ಟು ಬೇಗ ಮತ್ತೆ ಕಂಬರ್ ಮಾಡ್ತೀನಿ ಬಟ್ ಆ್ಯಸ್ ಆಫ್ ನೌ ನಾನು ಲವ್ಲಿ ತಂಡದ ಒಂದು ಟೀಮ್ ಮೆಂಬರ್ ಆಗಿ ನಾನು ಇದ್ದೀನಿ ಸೊ ಆಗುತ್ತೆ ಅದಕ್ಕೆ ಸೀರಸಿ ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋದನ್ನು ಗೊತ್ತಿಲ್ಲ ಯಾಕಂದರೆ ಅಷ್ಟು ನರ್ವಸ್ ಆಗಿದ್ರಿ ಕೆಲಸನೇ ಮಾತಾಡುತ್ತೆ ವೆರಿ ವೆರೀಸ ಆ್ಯಂಡ್ ಸ್ಟಫಿ ನಿಮ್ಮ ಪಾಠ ಹೇಳಿ ಕನ್ನಡ ಇಂಡಸ್ಟ್ರಿಗೆ ಸ್ವಾಗತ ನಿಮಗೆ ತುಂಬ ಅದ್ಭುತವಾಗಿ ನಡೆಸಿದ್ದಾರೆ ಅವರು ಆ್ಯಂಡ್ ಕನ್ನಡ ಕಲಿತು ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾಲಿ ಆಲ್ ದ ಬೆಸ್ಟ್ ಅಫಿಂಗ್ ಆ್ಯಂಡ್ ನನ್ನ ಗಂಡನ ಬಗ್ಗೆ ನಾನು ಮಾತಾಡಬೇಕು ಬಟ್ ಆ್ಯಸ್ ಅನ್ ಆ್ಯಕ್ಟರ್ ಮಾತಾಡ್ತೀನಿ ದಿನ ನಾನು ನೋಡ್ತಿರ್ತೀನಿ ಅಲ್ವಾ ಕೆಲಸ ಮೊದಲು ವರ್ಕ್ ಫಸ್ಟ್ ವರ್ಕ್ ಇಸ್ ಇಸ್ ಫಸ್ಟ್ ಲವ್ ಅಂತ ನೋಡ್ತಿರ್ತೀನಿ ನಾನು ನಾನು ಈ ಸಿನಿಮಾ ವಿಷುವಲ್ಸ್ ನೋಡಿದಾಗ ನಾನು ಏನು ಅನ್ಕೊಂಡೆ ಅಂದರೆ ಬಹುಶಃ ನಾನು ಅವ್ರನ್ನ ಲವ್ ಮಾಡಿ ಮದುವೆ ಆಗಿಲ್ಲ ಅಂದಿದ್ದರೆ ಈ ವಿಷಲ್ಸ್ ನೋಡಾದ್ರೂ ನಾನು ಲವರ್ ಬೀಳ್ತಿದ್ದೆ ಫೆಷಲ್ಲಿ ಅಷ್ಟು ಸ್ಮಾರ್ಟಾಗಿ ಕಾಣ್ತಾರೆ ಆ್ಯಂಡ್ ಇವ್ರು ಯಾವಾಗ ಹೇಳೋದು ಬರೀ ಕಾಣೋದಷ್ಟೇ ಅಲ್ಲ ಬರೀ ಮಾಸ್ ಅಷ್ಟೇ ಅಲ್ಲ ಬರೀ ಕಮರ್ಷಿಯಲ್ ಎಲಿಮೆಂಟ್ಸ್ ಅಷ್ಟೇ ಅಲ್ಲ ಕತೆ ಒಂದು ಗಟ್ಟಿ ಕತೆ ಇರಬೇಕು ಒಂದು ಸಿನ್ಮಲ್ಲಿ ಅದನ್ನು ನಂಬಿಕೊಂಡೇ ನಾನು ಸಿನಿಮಾ ಮಾಡೋದು ಅಂತ ನನಗೆ ಗೊತ್ತು ಅದು ಆ್ಯಕ್ಟ್ರಿಗೆ ಎಷ್ಟು ಸಿನಿಮಾಗಳು ಬಂದರೂ ಕೂಡ ಇದು ಬೇಡ ಅದು ಬೇಡ ಅಂತ ಹೇಳೋದು ಅಷ್ಟು ಸುಲಭ ಅಲ್ಲ ಯಾಕಂದರೆ ಮುಂದೆ ದುಡ್ಡು ಕಾಣ್ತಾ ಇರತ್ತೆ ಆ ಬೇರೆ ಸಿನಿಮಾಗಳನ್ನ ಬೇಡ ಅಂದು ಲವ್ಲಿಗೋಸ್ಕರ ಕಾದು ಆಲ್ಮೋಸ್ಟ್ ಒಂದು ವರ್ಷ ಆಯಿತಾ ಸಪೋರ್ಟ್ ಮಾಡ್ತೀರಾ ಖಂಡಿತ ನಿಮ್ಮ ಸಪೋರ್ಟ್ ಇದ್ರೇ ನಾನು ಬೆಳೆಯಕ್ಕೆ ಸಾಧ್ಯ ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ ಆಲ್ ದಿ ಬೆಸ್ಟ್ ದ ಟೀಮ್ ಥ್ಯಾಂಕ್ ಯು ಹರಿಪ್ರಿಯ ಅವರೇ ಅವರು ಯಜಮಾನರ ಬಗ್ಗೆ ಮಾತಾಡ್ತಾ ಲೈಟಾಗಿ ಭಾವುಕರಾಗ್ಬಿಟ್ರು ಅಷ್ಟು ಹೆಮ್ಮೆ ಇದೆ ಅವರಿಗೆ ಅವ್ರ ಯಜಮಾನರ ಬಗ್ಗೆ ಈಗ